Hi all, welcome back to my channel. ನಾನು ಇವತ್ತು ಅಂದ್ರೆ ಮಂಗಳವಾರ ಗಂಗಮ್ಮನ್ ಮಾಡಕ್ಕೆ ಅಂತ ಹೋಗಿದ್ವಿ. ಇದು ಬಂದು ತ್ಯಾಮಗೊಂಡ್ಲ ಹತ್ರ ಬಿದನೂರು ಅಂತ ಬರುತ್ತೆ. ಅಲ್ಲಿ ಈ ತರ ಮೂರ್ ಗದಿಗೆ ಹಾಕಿ ಗಂಗಮ್ಮನ್ ಪೂಜೆ ಮಾಡ್ತೀವಿ. ಮೂರ್ ಗದಿಗೆ ಅಂದ್ರೆ ನಂದೊಂದು, ನಮ್ಮ ಅತ್ತೆದೊಂದು, ನಮ್ಮ ಚಿಕ್ಕತ್ತೆದೊಂದು. ಸೊ ನನ್ಗೆ ಮುಂಚೆ ಮಕ್ಳಿರ್ಲಿಲ್ವಲ್ಲ, ಅವಾಗ ಗಂಗಮ್ಮನ್ನ ಮಾಡ್ಸಿದ್ರೆ ಮಕ್ಳಾಗತ್ತೆ ಅಂತ ನನ್ನ ಈ ದೇವಸ್ಥಾನಕ್ಕೆ ಕರ್ಕೊಂಬಂದ್ರು ನಮ್ಮ ಚಿಕ್ಕತ್ತೆ ಮತ್ತೆ ನಮ್ಮ ಅತ್ತೆ ಇಬ್ರು ಕರ್ಕೊಂಬಂದು ಇಲ್ಲಿ ಈ ರೀತಿ ಪೂಜೆ ಮಾಡಿಸಿದ್ರು. ಎಲ್ಲರಿಗೂ ಗೊತ್ತಿರುತ್ತೆ ಗಂಗಮ್ಮನ ಪೂಜೆ ಮಾಡೋದು ಹೇಗೆ ಅಂತ. ಸೊ ನಾನ್ ಅಂದ್ರೆ ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡ್ತಿರ್ಬೋದು, ಇಲ್ಲೆಲ್ಲ ಆಲ್ರೆಡಿ ಅವರೇ ರೆಡಿ ಮಾಡಿರ್ತಾರೆ. ಬೆಂಚ್ ಕಲ್ಲೆಲ್ಲ ಐದೈದು ಬೆಂಚ್ ಕಲ್ನ ಗದಿಗೆಯಲ್ಲಿ ಇಟ್ಟು ರೆಡಿ ಮಾಡಿದ್ದಾರೆ. ಅಂದ್ರೆ ಅಲ್ಲೇ ಸಿಮೆಂಟ್ ಎಲ್ಲ ಹಾಕಿ ಕಟ್ಟಿದ್ದಾರೆ. ಅದಕ್ಕೆ ನಾವೇನಿದ್ರು ಅರ್ಶಿನ, ಕುಂಕುಮ, ಬಳೆ ಬಿಚ್ಚೋಲೆ, ಹೂವ ಹಾಕಿ ಅಲಂಕಾರ ಮಾಡಿ ಮುಂದೆ ಈ ರೀತಿ ಬಾಳೆ ಎಲೆನ ಹಾಸಿ ಪೂರ್ತಿ ಫಲ ಅಂದ್ರೆ ಒಂದು ತೆಂಗಿನಕಾಯಿ ಮತ್ತೆ ಎಲೆ ಅಡಿಕೆ, ಬಾಳೆಹಣ್ಣು, ಬೆರಗಾಳು ಅಂತ ಸಿಗುತ್ತೆ. ಅಂದ್ರೆ ಅಕ್ಕಿ ಮತ್ತೆ ಒಂದ್ ಎರಡ್ ಮೂರ್ ತರ ಕಾಳುಗಳನ್ನ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ, ಅಲ್ಲೇ ಸಿಗುತ್ತೆ. ಅದನ್ನು ಆ ಕಡೆ ಈ ಕಡೆ ಎರಡ್ ಕಡೆ ಇಡ್ಬೇಕು ಎಲೆಲಿ ಇಟ್ಟು. ಇದೇ ರೀತಿ ಬಳೆ ಬಿಚ್ಚೋಲೆನೂ ಅಲ್ಲೇ ಸಿಗುತ್ತೆ. ಸೊ ಅಂದ್ರೆ ಒಂಚೂರ್ ಕುಂಕುಮನೂ ಎರಡ್ ಬಳೆ ಮತ್ತೆ ಅಡಿಕೆ ಎಲೆನ ಕೊಟ್ಟಿರ್ತಾರೆ. ಅಡಿಕೆ ಎಲೆನ ಇಲ್ಲ ಅದು ತಾಳೆಗರಿನ ಗೊತ್ತಿಲ್ಲ ನನಗ್ ಸರಿಯಾಗಿ, ಮೇ ಬಿ ತಾಳೆಗರಿ ಅನ್ಸುತ್ತೆ ಅದು. ಅದನ್ನ ಕೊಟ್ಟಿರ್ತಾರೆ. ಅದನ್ನ ಅಮ್ಮನಿಂದ ಇಟ್ಟು, ಅಂದ್ರೆ ಐದ್ ಕಲ್ ಮಧ್ಯ ಏನಿರತ್ತೆ ಅದ್ರಿಂದ ಇಟ್ಟು ಅಲಂಕಾರ ಎಲ್ಲ ಮಾಡ್ಬೇಕು. ಆಮೇಲೆ ಇಲ್ಲೇ ತಂಬಿಟ್ನ ಕಲ್ಸ್ಬೇಕು, ಮನೆಯಿಂದ ತಂದು ಮಾಡೋ ಹಾಗಿಲ್ಲ. ಸೊ ಇದೆಲ್ಲಾನು ನಮ್ ಚಿಕ್ಕತ್ತೆ ರೆಡಿ ಮಾಡ್ಕೊಂಡ್ ಬಂದಿರ್ತಾರೆ. ಬಾಳೆ ಎಲೆ ಆಗಿರ್ಬೋದು, ಪೂಜೆ ಸಾಮಾನ್ ಆಗಿರ್ಬೋದು, ಮತ್ತೆ ತಂಬಿಟ್ಟಿಗೆ ಏನೇನ್ ಬೇಕೋ ಎಲ್ಲಾನು. ನಾವು ಇಲ್ಲಿಂದ ಪೂಜೆ ಸಾಮಾನು, ಹೂವ ಅವೆಲ್ಲ ನಾವು ತಗೊಂಡ್ ಹೋಗಿರ್ತೀವಿ. ಸೊ ಈ ರೀತಿ ಅಕ್ಕಿ ಅದೇನ್ ಬೆರಗಾಳಿರತ್ತೆ ಅದ್ರ ಮೇಲೆ ಸ್ವಲ್ಪ ನೀರ್ನ ಹಾಕಿ ನೆನ್ಸಿಟ್ಟು, 5 ಕಡ್ಲೆ ಉಂಡೆ ಮತ್ತೆ 4 ಎಳ್ಳುಂಡೆ, ಸೊ ಟೋಟಲ್ 9 ಉಂಡೆನ ಇಡ್ತೀವಿ ನಾವು. ಆಮೇಲೆ ಎಲೆ ಮೇಲೆ ದಕ್ಷಿಣೆ ಕೂಡ ಇಟ್ಟಿರ್ತೀವಿ, ಎಲೆ ಅಡಿಕೆ ಮೇಲೆ. ನೋಡಿ, ಸೀರೆನ ಈ ರೀತಿ ಇಟ್ಟು ನಾವೇನ್ ತಗೊಂಡ್ ಹೋಗಿರ್ತೀವಿ ಸೀರೆ ಮತ್ತೆ ಬ್ಲೌಸು, ಅದನ್ನು ಮೇಲ್ಗಡೆ ಅಮ್ಮನ ಮೇಲೆ ಎಲೆ ಹಾಕಿ ಅದಕ್ಕೆ ಅರ್ಶಿನ, ಕುಂಕುಮ, ಹೂವ ಎಲ್ಲ ಇಟ್ಟು ಪೂಜೆ ಮಾಡಿ, ಅದನ್ನೇ ಅಲ್ಲಿಂದ ಬರ್ಬೇಕಾದ್ರೆ ಅದೇ ಸೀರೆನ ನಾವು ಉಟ್ಕೊಂಡ್ ಬರ್ಬೇಕಾಗತ್ತೆ. ಸೊ ನಾವ್ ಇಲ್ಲಿಂದ ಏನ್ ಹಾಕೊಂಡ್ ಹೋಗಿರ್ತೀವಿ ಬಟ್ಟೆ, ಫಸ್ಟು ನದಿಲಿ ಅಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ನೀರು ಇಕ್ಕೊಂಡು ಸ್ನಾನ ಮಾಡಿ ಬಂದು ತ್ಯಾವದ್ರಲ್ಲೇನೆ ಬಟ್ಟೆ, ತ್ಯಾವದ್ ಬಟ್ಟೆ ಹಾಕೊಂಡೇನೆ ಪೂಜೆ ಮಾಡ್ಬೇಕು. ಸೊ ನನ್ನ ಅತ್ತೆ, ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಮಗಳು ಕೂಡ ಬಂದ್ರು ಪೂಜೆ ಟೈಮ್ಗೆ. ಸೊ ನಮ್ಮ ಅತ್ತೆ, ನಾನು, ನಮ್ಮ ಚಿಕ್ಕತ್ತೆ ಮೂರು ಜನನು ಈಗೆಲ್ಲ ರೆಡಿ ಮಾಡಿಟ್ಟಿದೀವಿ. ತಂಬಿಟ್ಟು ಮತ್ತೆ ಎಳ್ಳುಂಡೆ ಎಲ್ಲನೂ. ಸೊ ಇಲ್ಲೇ ಬಂದು ಕಲ್ಸ್ಕೋಬೇಕು. ಇಲ್ಲಿ ಬೆಲ್ಲ ಚಚ್ಕೊಳ್ಳೋದಕ್ಕೆ ಕಲ್ಲನ್ನು ಕೂಡ ಇಟ್ಟಿರ್ತಾರೆ. ಸೊ ನಮ್ಮ ಅತ್ತೆ ಬಂದು ಪಾಪುಗೆ ಮತ್ತೆ ನಮ್ಮ ಮಾವನ್ಗೆ ಗಂಗೆ ನೀರ್ನ ಹಾಕ್ತಾ ಇದಾರೆ. ಅಂದ್ರೆ ಅಲ್ಲಿ ಕಲ್ಯಾಣಿ ನೀರ್ನ ತಂದಿರ್ತೀವಿ, ಅದನ್ನ ಹಾಕ್ತಿರ್ತಾರೆ. ಅದೇ ನೀರ್ ತಂದು ಕಲ್ಲನ್ನೆಲ್ಲ ತೊಳಿಬೇಕಾಗತ್ತೆ. ಮತ್ತೆ ಹಿಂದೆ ಟ್ಯಾಂಕ್ ಇರುತ್ತೆ ಅದು ತಂಬಿಟ್ಟು ಅವೆಲ್ಲ ಕಲ್ಸ್ಕೊಳ್ಳೋದಕ್ಕೆ. ಸೊ ಆ ಟ್ಯಾಂಕ್ ಅಲ್ಲಿ ಸಪ್ರೇಟ್ ಆಗಿ ಬೇರೆ ನೀರ್ ತಗೊಂಬಂದು ತಂಬಿಟ್ಟು ಮತ್ತೆ ಎಳ್ಳುಂಡೆನ ಕಲ್ಸ್ಕೊಂತೀವಿ. ಆಮೇಲೆ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಕಾಯಿ ಒಡೆದು ಮಂಗಳಾರತಿ ಮಾಡಿ ಮಂಗಳಾರತಿ ತಗೊಂಡು ಇನ್ನೊಂದ್ ಸೆಟ್ ಪೂಜೆ ಸಾಮಾನ್ ತಗೊಂಡು ಅಲ್ಲಿ ಆ ಕಳ್ಸನೂ ಕಳಸ ಮತ್ತೆ ತೊಟ್ಲಿರತ್ತೆ, ಅಲ್ಲಿಗೋಗಿ ಪೂಜೆ ಮಾಡ್ಕೊಂಡ್ ಬರ್ಬೇಕು. ಸೊ ನೋಡ್ತಾ ಇದ್ದೀರಾ, ನಮ್ಮತ್ತೆ, ನಾನು, ನಮ್ ಚಿಕ್ಕತ್ತೆ ಮೂರು ಜನ ನಮಸ್ಕಾರ ಮಾಡ್ಕೊಂಡು, ಅಂದ್ರೆ ನಮ್ ಕೈಲಿ ಎಲ್ಲಿವರೆಗೂ ಶಕ್ತಿ ಇರುತ್ತೋ ಅಲ್ಲಿವರೆಗೂ ಮಾಡ್ತೀವಿ ಅಂತ ಬೇಡ್ಕೊಂಡು ಮಗುನ ಕೇಳ್ಕೋಬೇಕು. ನಾನು ಅದೇ ರೀತಿ ಕೇಳ್ಕೊಂಡೆ. ಅಂಡ್ ನನ್ಗಿಲ್ಲಿ 3 ವರ್ಷ, ಅಂದ್ರೆ 3ನೇ ವರ್ಷ ನಾನು ಪೂಜೆಗೆ ಬಂದಾಗ ನನ್ನ ಮಗಳು ನನ್ನ ಹೊಟ್ಟೆಲ್ ನಿಂತ್ಲು. ಎಲ್ಲಾರ ದೇವ್ರ ಆಶೀರ್ವಾದನೂ ಇದೆ. ಮಗು ಆಗೋದಕ್ಕೆ ನಾನು ಇಂಥ ಕೆಲಸ ಮಾಡಿಲ್ಲ, ಇಂಥ ಪೂಜೆ ಮಾಡಿಲ್ಲ ಅಂತ ಯಾವ್ದೂ ಇಲ್ಲ, ಎಲ್ಲಾನು ಮಾಡಿದೀನಿ. ಯಾರು ಏನೇ ಹೇಳಿದ್ರು ಮಾಡಿದೀನಿ. ಈವನ್ ನಮ್ಮ ಅತ್ತೆನೂ ಕೂಡ ಕಲ್ ತೋರ್ಸಿ ಪೂಜೆ ಮಾಡು, ನಿನ್ ಸೊಸೆಗ್ ಮಗು ಆಗುತ್ತೆ ಅಂದ್ರೆ ಕೂಡ ಅವ್ರು ಮಾಡಿದ್ದಾರೆ. ಸೊ ನನ್ನೂ ಕರ್ಕೊಂಡೋಗ್ ಪೂಜೆ ಎಲ್ಲ ಮಾಡ್ಸೋರು. ಅದೇ ಅದ್ರಲ್ಲಿ ಗಂಗಮ್ಮನ್ ಪೂಜೆ ಕೂಡ ಒಂದು. ಸೊ ನೋಡಿ, ಈ ರೀತಿ ಕಳಶ ಇರತ್ತೆ, ಮತ್ತೆ ಇಲ್ಲೇ ಅಖಂಡ ಜ್ಯೋತಿ ಬೆಳಗ್ತಾ ಇರತ್ತೆ. ಮತ್ತೆ ಪಕ್ಕದಲ್ಲೇನೆ ಒಂದ್ ಚಿಕ್ಕ ಗಂಗಮ್ಮನ್ ವಿಗ್ರಹ ಇದೆ. ಅಲ್ಲಿ ಅರ್ಶಿನ ಕುಂಕುಮ ಹೂವು ಹಾಕಿ ತುಂಬಿಸಿ ಮುಚ್ಚಿಬಿಟ್ಟಿದ್ದಾರೆ. ಸುಮಾರು ಜನ ಬಂದು ಪೂಜೆ ಮಾಡ್ತಾರೆ ಇಲ್ಲಿ, ಎಷ್ಟೋ ದೂರದಿಂದ ಬಂದು ಪೂಜೆ ಮಾಡ್ತಾರೆ. ಇಲ್ಲೇ ಅಂತಲ್ಲ, ಬೇರೆ ಬೇರೆ ಕಡೆನೂ ಗಂಗಮ್ಮನ್ ಪೂಜೆ ಮಾಡ್ತಾರೆ. ನಮ್ಮಮ್ಮ ಬಂದು ಉತ್ನಳ್ಳಿ ಬೆಟ್ಟ, ಅಕ್ಕಯ್ಯಮ್ಮನ್ ಬೆಟ್ಟದಲ್ಲಿ ಮಾಡೋರು. ಅಂದ್ರೆ ಒಂದೇ ಸತಿ ಮಾಡಿದ್ದು, ನಾನ್ ನಿಂತ ಮೇಲೆ ವರ್ಷಕ್ಕೊಂದ್ಸತಿ ಹೋಗಿ ಪೂಜೆ ಕೊಡ್ತಾರೆ.
ಅದಾದ್ಮೇಲೆ ನೋಡಿ, ಈ ರೀತಿ ಇಲ್ಲೇ ನಾವು ಧೂಪದ ಕಡ್ಡಿನೆಲ್ಲ ಬೆಳಕೊಂಡು ಆಮೇಲೆ, ಯಾಕಂದ್ರೆ ಒಳಗಡೆ ತುಂಬಾ ರಶ್ ಇರುತ್ತೆ ನೋಡಿ, ಸುಮಾರು ಜನ ನಿಂತು ಪೂಜೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ಚಿಕ್ಕ ಜಾಗ, ನಿಂತ್ಕೊಳಕ್ಕಾಗಲ್ಲ ಅಲ್ಲಿ. ಒಂದು 4 ಜನ ಪೂಜೆ ಮಾಡಿ ಆಚೆ ಬಂದ್ಮೇಲೆನೆ ಮತ್ತೆ ಬೇರೆಯವ್ರು ಹೋಗ್ಬೇಕು. ಅಂಡ್ ಹೋಗೋ ಎಂಟ್ರೆನ್ಸ್ ಕೂಡ ತುಂಬಾ ಅಂದ್ರೆ ತುಂಬಾ ಚಿಕ್ಕದು, ಸ್ವಲ್ಪ ನುಗ್ಗಿ ಹೋಗ್ಬೇಕು. ಆ ಕಡೆ ಈ ಕಡೆ ಕಲ್ಲುಗಳನ್ನ ಜೋಡಿಸ್ಬಿಟ್ಟಿದ್ದಾರೆ. ಸೊ ಆಮೇಲೆ ಒಳಗಡೆ ಹೋದ್ವಿ. ಒಳಗಡೆ ನಾನು ನಮ್ಮ ಚಿಕ್ಕತ್ತೆ ಹೋಗಿ ಈ ರೀತಿ ಪೂಜೆ ಮಾಡಿಕೊಂಡು ಅಲ್ಲೂ ಎಲೆ ಅಡಿಕೆ, ಬಾಳೆಹಣ್ಣು, ಕಡ್ಡಿ ಮತ್ತು ಕರ್ಪೂರ ಎಲ್ಲ ಇಟ್ಟು ಬೆಳಗಿ ಅಲ್ಲೂ ಒಂದು ತೆಂಗಿನಕಾಯಿನ ಹೊಡಿಬೇಕು. ಅಲ್ಲಿ ಸುಮಾರು ಜನ ಕಡ್ಡಿ ಹಚ್ಚಿದ್ರು. ಕಣ್ಣು ನಂಗೆ ತುಂಬಾ ಉರಿತಾ ಇತ್ತು, ಯಾಕಂದರೆ ನನ್ಗೆ ಸೈಟ್ ಇರೋದ್ರಿಂದ ತುಂಬ ಧೂಪ ಮತ್ತು ಗೊತ್ತಲ್ಲ, ಒಂದೊಂದು ಒಂದೊಂದು ಬ್ರ್ಯಾಂಡ್ ಇರುತ್ತೆ, ಎಲ್ಲರೂ ತಗೊಂಬಂದು ಹಚ್ಚಿರ್ತಾರೆ. ಕಣ್ಣು ತುಂಬಾ ಉರಿತಿತ್ತು. ಅದಾದಮೇಲೆ ಈ ರೀತಿ ಪೂಜೆ ಮಾಡಿಕೊಂಡು ನೋಡಿ, ಹಿಂದೆ ಕಾಣಿಸ್ತಿದೆಯಲ್ಲ ತೊಟ್ಲು, ನೀವು ಏನಾದರೂ ನಾನು ತೊಟ್ಲುನ ನಿನ್ನ ತೊಟ್ಲಿಗೆ ಹಾಕ್ತೀನಿ, ನನಗೊಂದು ಮಗು ಕೊಡು ಅಂತ ಬೇಡ್ಕೊಂಡು ಬೆಳ್ಳಿ ತೊಟ್ಲನ್ನ ತೊಗೊಂಬಂದು ಅಲ್ಲಿ ಹಾಕ್ಬೇಕು. ಸುಮಾರು ಜನ ಹಾಕ್ತಾರೆ. ಆ್ಯಂಡ್ ಅಲ್ಲಿ ಹಾಕೋ ತೊಟ್ಲುಗಳನ್ನೆಲ್ಲನೂ ಕಲೆಕ್ಟ್ ಮಾಡಿ, ಆ ಗಂಗಮ್ಮನ ದೇವಸ್ಥಾನನೇ ಇದೆ ಊರೊಳಗಡೆ, ಆ ಎಮ್ಮಂಗೆ ಅದನ್ನೆಲ್ಲ ಜೋಡಿಸ್ಕೊಂಡು ಒಂದಿಷ್ಟು ಗ್ರಾಮ್ ಅಂತ ಆದಮೇಲೆ ಕರಗಿಸಿ ಆ ಎಮ್ಮಂಗೆ ಕಿರೀಟನೋ ಇಲ್ಲ ಬೆಳ್ಳಿ ತಟ್ಟೆನೋ ಮಂಗಳಾರತಿ ತಟ್ಟೆನೋ ಆ ರೀತಿ ಒಡವೆಗಳನ್ನೇನಾದ್ರು ಮಾಡಿಸ್ಕೋತಾರಂತೆ. ನಾನು ಇಲ್ಲಿ ಒಂದು ಬ್ಲೌಸ್ ಪೀಸು ಮತ್ತು ಅರ್ಧ ತೆಂಗಿನಕಾಯಿ ಅಲ್ಲಿ ಏನು ಹೊಡೆದಿದ್ವಿ ಅದನ್ನೇ ಬೇಡ್ಕೊಂಡು ಆ ಎಮ್ಮನ ತೊಟ್ಲಿಗೆ ಹಾಕಿ ಕೈ ಮುಕ್ಕೊಂಡೆ. ನನಗೆ ಕೊಟ್ಟಿದ್ಯಾ ತಾಯಿ, ನೀನು ವರ್ಷ ವರ್ಷ ಬಂದು ನಿನ್ನ ತೊಟ್ಲಿಗೆ ನಾನು ಒಂದು ಬ್ಲೌಸ್ ಪೀಸು ಮತ್ತು ಸೀರೆನ ಹಾಕ್ತೀನಿ ಅಂತ. ಸೀರೆ ಇಟ್ಟು ಪೂಜೆ ಮಾಡ್ತೀವಿ, ಅದೇ ಸೀರೆನ ನಾವು ಉಟ್ಕೊಂಡು ಬರಬೇಕು. ಆಮೇಲೆ ಅಲ್ಲೇ ಹೂವು ಹಾಕಿರ್ತಾರೆ, ಅದರಲ್ಲಿ ಯಾವುದಾದ್ರೂ ಒಂದು ಹೂವನ್ನ ತೊಗೊಂಡು ಮುಟ್ಕೊಂಡು ಕೈ ಮುಕ್ಕೊಂಡು ಬರಬೇಕು. ಅಮ್ಮ ಒಳಗಡೆ ಬರೋಕ್ಕಾಗಲಿಲ್ಲ, ಯಾಕಂದರೆ ಅವ್ರ ಕಾಲು ಸ್ವಲ್ಪ ತುಂಬ ಪೇಯ್ನ್ ಇತ್ತು. ಆ್ಯಂಡ್ ಆ ದಾರಿನೂ ಸ್ವಲ್ಪ ಚಿಕ್ಕದು, ಅಮ್ಮನ ಕೈಲಲ್ಲಿ ಒಳಗಡೆ ಬರೋಕ್ಕಾಗಲ್ಲ. ನೋಡಿ, ಈ ರೀತಿ ಇದೆ ಕಲ್ಯಾಣಿ. ಈ ಕಡೆ ಹೇಗೆ ಮೆಟ್ಲಿದೆಯೋ ಆ ಸೈಡು ಹಾಗೆ ಇದೆ. ಮಧ್ಯದಲ್ಲಿ ಆ ತೊಟ್ಲು ಮತ್ತು ಅಮ್ಮಂದು ಕಳಶದ್ದು ಇದಿರುತ್ತೆ.
ಸೊ ಇಲ್ಲಿ ಈ ರೀತಿ ಬೇಡ್ಕೊಂಡು ನೋಡಿ, ಇದೇ ಕಳಶ ತಾಯಿದು. ಇಲ್ಲಿ ಕುತ್ಕೊಂಡು ತಾಯಿ ಜಗನ್ಮಾತೆ ಸುಮಾರು ಜನಕ್ಕೆ ಮಕ್ಕಳ ಭಾಗ್ಯನ ಕೊಡ್ತಾಳೆ. ಹೀಗೆ ಕರುಣಿಸ್ತಾ ಇರಲಿ. ಈಗಂತೂ ತುಂಬಾನೇ ಪ್ರಾಬ್ಲಮ್ಸ್ ಆಗುತ್ತೆ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲನೂ. ಅಂದರೆ ಏಜ್ ಅಟೆಂಡ್ ಮಾಡಿದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ. ಆಮೇಲೆ ಮಕ್ಕಳಾಗೋದು ತುಂಬ ಕಡಿಮೆ ಆಗಿದೆ ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ. ನಮ್ಮ ಅಮ್ಮಂದಿರ ಕಾಲದಲ್ಲೆಲ್ಲ ಆ ಥರ ಇರಲಿಲ್ಲ. ಸೊ ನಮ್ಮ ಕಾಲದಲ್ಲಿ ಅದೇನೇನೋ PCOD ಅಂತೆ, ಏನೇನೋ ಚೆಕ್ ಮಾಡಿಸ್ತಾರೆ, ಏನೇನೋ ಟೆಸ್ಟ್ಗಳಿರತ್ತೆ. ಸೊ ಅದನ್ನೆಲ್ಲನೂ ದಾಟಿ ನಾನು ನನ್ನ ಮಗುನ ಪಡ್ಕೊಂಡಿದ್ದು. ಸೊ ಇದಾದಮೇಲೆ ಇಲ್ಲಿರೋರಿಗೆ ಒಂದು 5 ಜನಕ್ಕೆ ಅರ್ಶಿನ ಕುಂಕುಮ ಮತ್ತು ತಾಂಬೂಲನ ಕೊಟ್ಟು ಆಶೀರ್ವಾದ ತಗೋಬೇಕು. ಪ್ರತಿಯೊಬ್ಬರು ಮಾಡ್ತಾರೆ ಈ ಕೆಲಸನ ಇಲ್ಲಿ. ಸೊ ಅಲ್ಲೇ ಪೂಜೆ ಮಾಡ್ತಿರೋರ್ಗೆನೆ ಅರ್ಶಿನ ಕುಂಕುಮ, ಹೂವು ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ನಾವೇನು ತಂಬಿಟ್ಟು ಮತ್ತು ಎಳ್ಳುಂಡೆ ಮಾಡಿರ್ತೀವಿ ಅದನ್ನು ಒಂಚೂರು ಚೂರು ಇಟ್ಟು ಕೊಟ್ಟು ನಮಸ್ಕಾರ ಮಾಡ್ಕೋತಾರೆ. ಈವನ್ ಮಕ್ಕಳಾಗದೇ ಇರೋರಿಗೆ ಅಲ್ಲಿ ಬಂದಿರೋರ್ ಕೈಲಿ ಒಂದು 5 ಜನ ಇಲ್ಲ 9 ಜನದ ಕೈಯಲ್ಲಿ ನೀರು ಹಾಕ್ಸ್ಕೊಂಡ್ರು ಕೂಡ ಬೇಗ ನಿಲ್ಲುತ್ತೆ ಅಂತ ಇಲ್ಲೊಂದು ನಂಬಿಕೆ. ಸೊ ನನಗೂ ಆ ಥರದನ್ನೆಲ್ಲ ಮಾಡಿಸಿದ್ದಾರೆ. ಹೇಳಿದ್ನಲ್ಲ, ತುಂಬಾ ಕಷ್ಟಪಟ್ಟಿದ್ದೀನಿ ನನ್ನ ಮಗನ ನಾನು ಕನ್ಸ್ಯೂವ್ ಆಗೋದಕ್ಕೆ. ಯಾಕಂದರೆ ನನಗೆ ಡಯಾಬಿಟೀಸ್ ಇದ್ದು ಅಷ್ಟು ಆರೋಗ್ಯವಾಗಿ ಮಗು ಹುಟ್ಟಿದಾಳೆ ಅಂದರೆ ಅದಕ್ಕೆಲ್ಲನೂ ನಾನು ಪೂಜೆ ಮಾಡಿರೋ ದೇವ್ರುಗಳೇ ಕಾರಣ. ಡಾಕ್ಟ್ರು ಕೂಡ ಆಶ್ಚರ್ಯಪಟ್ಟರು, ಇದೊಂಥರ ಬ್ಲೆಸ್ಡ್ ಬೇಬಿನೇ ಇದು ಅಂತ. ಯಾಕಂದರೆ ನನಗೆ HbA1c ಬಂದು ನಾನು ಕನ್ಸ್ಯೂವ್ ಆದಾಗ 8% ಏನೋ ಇತ್ತು. ಸೊ ಡಾಕ್ಟ್ರೇ ಹೇಳಿದರು 90% ಅಬ್ನಾರ್ಮಲಿಟಿ ಆಗತ್ತೆ ಮಗು, ನೋಡು ಯೋಚನೆ ಮಾಡು ಅಂದಿದ್ರು. ಬಟ್ ನಾನು ಚಾನ್ಸ್ ತೊಗೊಂಡೆ, ದೇವ್ರ ಮೇಲೆ ನಂಬಿಕೆ ಇಟ್ಟು, ಆಗದೇನಾಗುತ್ತೋ ಆಗಲಿ ನೋಡೋಣ, ಈಗ ನಿಂತಿದೆ, ನನಗೆ ಇದನ್ನು ಕಳ್ಕೊಳಕ್ಕೆ ಇಷ್ಟ ಇಲ್ಲ ಅಂತ. ಸೊ ನನ್ನ ಡಾಕ್ಟ್ರು ಕೂಡ ತುಂಬ ಕಷ್ಟಪಟ್ಟರು. ಅವರು ಕೂಡ ಇಂಜೆಕ್ಷನ್ಸು, ಮೆಡಿಸನ್ಸು ಎಲ್ಲ ರೀತಿ ಟ್ರೈ ಮಾಡಿ ಅವಳನ್ನ ನಿಲ್ಲಿಸಿ ನನಗೆ ಕೊಟ್ಟರು. ಪೂಜೆ ಎಲ್ಲ ಆದಮೇಲೆ ಈ ರೀತಿ ದೊಡ್ಡವ್ರ ಹತ್ರ ಆಶೀರ್ವಾದ ತೊಗೊಂಡೆ. ಸೊ ಇದಾಗಿತ್ತು ಇವತ್ತಿನ ನನ್ನ ದಿನ, ನನ್ನ ಗಂಗಮ್ಮನ ಪೂಜೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋಲಿ ಸಿಗ್ತೀನಿ. Take care.